vishnuvardhanಗೆ karnataka ratna ಪ್ರಶಸ್ತಿ ನೀಡುವಂತ ವಿಚಾರ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಈ ಬಗ್ಗೆ ಚರ್ಚೆ ಆಗಲಿದೆ. cm siddaramaiah ನೇತೃತ್ವದಲ್ಲಿ ನಡೆಯಲಿರುವಂತಹ ಸಂಪುಟ ಸಭೆ vishnuvardhanಗೆ karnataka ratna ನೀಡುವ ಬಗ್ಗೆ ಚರ್ಚೆ ಆಗಬಹುದಾದ ಸಾಧ್ಯತೆ ಇರೋದು. ಅಭಿಮಾನ್ ಸ್ಟುಡಿಯೋದಲ್ಲಿ ಸ್ಮಾರಕ ನಿರ್ಮಾಣದ ಬಗ್ಗೆಯೂ ಕೂಡ ಇವತ್ತು ಚರ್ಚೆ ಆಗುವಂತ ನಿರೀಕ್ಷೆ ಇಟ್ಕೊಳ್ಳಲಾಗಿದೆ. ಈಗಾಗಲೇ ಚಿತ್ರರಂಗದ ಗಣ್ಯರಿಂದ ತೀವ್ರ ಒತ್ತಡ ಇದೆ. ಸಿಎಂ, ಡಿಸಿಎಂ ಸಚಿವರ ಮೇಲೆ ನಿರಂತರ ಒತ್ತಡವನ್ನ ಹೇರಲಾಗ್ತಾ ಇದೆ. vishnuvardhanಗೆ ಮರಣೋತ್ತರ karnataka ratna ಪ್ರಶಸ್ತಿ ನೀಡಬೇಕು, ಅಭಿಮಾನ್ ಸ್ಟುಡಿಯೋದಲ್ಲಿ ಜಾಗ ನೀಡಬೇಕು ಅಂತ ಒತ್ತಡವನ್ನ ಹೇರ್ತಾ ಇರೋದು. ಹದಿನೈದು ಗುಂಟೆ ಸ್ಮಾರಕ ನಿರ್ಮಾಣಕ್ಕೆ ಜಾಗ ನೀಡಬೇಕು ಅನ್ನುವಂಥ ಒತ್ತಡವನ್ನ ಹೇರಲಾಗ್ತಾ ಇದೆ. ಈಗಾಗ್ಲೇನೆ ಅನೇಕ ಚಿತ್ರರಂಗದ ಹಿರಿಯ ನಟಿಯರು ಸಿಎಂ ಮತ್ತು ಡಿಸಿಎಂ ಇಬ್ಬರನ್ನು ಭೇಟಿಯಾಗಿದ್ರು. ಭೇಟಿಯಾಗಿ ಮನವಿ ಪತ್ರವನ್ನ ಕೂಡ ಸಲ್ಲಿಕೆ ಮಾಡಲಾಗಿತ್ತು. ಭಾರತಿ vishnuvardhan, ಅನಿರುದ್ಧ್ ಅವರು ಕೂಡ ಭೇಟಿಯಾಗಿದ್ರು. ನಮಗೆ ಈ ಸ್ಮಾರಕ ವಿಚಾರ ಮತ್ತು ಈ ಪ್ರಶಸ್ತಿಯ ವಿಚಾರ ಅಭಿಮಾನಿಗಳ ಒತ್ತಡವೂ ಕೂಡ ಅದೇ ಇದೆ. ಅಭಿಮಾನಿಗಳ ಪರವಾಗಿ ನಾವು ಬಂದಿದ್ದೀವಿ, ಮನವಿಯನ್ನ ಮಾಡ್ತಾ ಇದ್ದೀವಿ. vishnuvardhan ಅವರಿಗೆ ಒಂದು ಗೌರವವನ್ನ ಸಮರ್ಪಣೆ ಮಾಡಬೇಕಾಗತ್ತೆ. ಅವರಿಗೆ ಒಂದು ಗೌರವ ಒದಗಿಸುವಂಥ ನಿಟ್ಟಿನಲ್ಲಿ ಸರ್ಕಾರ ಹೆಜ್ಜೆಯನ್ನ ಇಡಬೇಕಾಗತ್ತೆ. ಅನೇಕ ಬಾರಿ vishnuvardhan ಅವರ ವಿಚಾರದಲ್ಲಿ ಒಂದಷ್ಟು ಚರ್ಚೆಗಳಾಗಿದೆ. ಅವರಿಗೆ ಸಿಗಬೇಕಾದಂಥ ಗೌರವ ಅನ್ನೋದು ಸಿಕ್ಕಿಲ್ಲ, ಅದು ಬದುಕಿದ್ದಾಗ್ಲೂ ಅದಾದ ನಂತರವೂ ಅಂತನೂ ಕೂಡ. ಹಾಗಾಗಿ ಮನವಿಯನ್ನ ಮಾಡಲಾಗಿದೆ. ಒತ್ತಡವನ್ನು ಹೇರುವಂಥ ಪ್ರಯತ್ನವನ್ನು ಕೂಡ ಕನ್ನಡ ಚಲನಚಿತ್ರರಂಗದ ಕೆಲವು ನಟ ನಟಿಯರು ಮಾಡಿದ್ದಾರೆ, ಗಣ್ಯರು ಮಾಡಿದ್ದಾರೆ. ಹಾಗಾಗಿ ಇವತ್ತು ಸಂಪುಟ ಸಭೆ ಇದೆ. ಇಲ್ಲಿ ಅನೇಕ ವಿಚಾರಗಳ ಬಗ್ಗೆ ಚರ್ಚೆ ಆಗುತ್ತೆ, ಅನೇಕ ನಿರ್ಣಯಗಳನ್ನು ಕೈಗೊಳ್ಳಲಿದ್ದಾರೆ. ಅದೇ ರೀತಿಯಾಗಿ ಈ ವಿಚಾರವು vishnuvardhan ಅವರಿಗೆ ಈ ಪ್ರಶಸ್ತಿ ನೀಡುವಂಥ ವಿಚಾರ ಒಂದು ಮತ್ತು ಅಭಿಮಾನ್ ಸ್ಟುಡಿಯೋದಲ್ಲಿ ಸ್ಮಾರಕ ನಿರ್ಮಾಣದ ವಿಚಾರ, ಈ ಎರಡರ ಬಗ್ಗೆನೂ ಕೂಡ ಚರ್ಚೆ ಆಗಬಹುದು. ಏನ್ ನಿರ್ಧಾರ ತೆಗೆದುಕೊಳ್ತಾರೆ? ಯಾಕಂದ್ರೆ ನೋಡಿ, vishnuvardhan ಅವರ ಸಮಾಧಿ ವಿಚಾರ ವರ್ಷಾನುಗಟ್ಲೆಯಿಂದ ಏನೆಲ್ಲ ಸಮಸ್ಯೆಗಳನ್ನ ಎದುರಿಸ್ತು. ಯಾವುದೇ ಸರ್ಕಾರ ಬಂದ್ರೂ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ ಅನ್ನುವಂಥ ಅಸಮಾಧಾನ, ಬೇಸರ ವಿಷ್ಣು ಅವರ ಅಭಿಮಾನಿಗಳಲ್ಲಿ ಇದೆ. ಲಕ್ಷಾಂತರ ಅಭಿಮಾನಿಗಳನ್ನ ಹೊಂದಿದ್ರೂ ಕೂಡ ಅವರಿಗೆ ಎಲ್ಲ ನಟ ನಟಿಯರಿಗೆ ಸಿಗುವಂಥ ಗೌರವ ಅನ್ನೋದು ಸಿಗ್ತಾ ಇಲ್ಲ, ಕಡೆಗಣನೆ ಮಾಡ್ಲಾಗ್ತಾ ಇದೆ. ಬದುಕಿದ್ದಾಗ್ಲೂ ಅನ್ಯಾಯ ಆಗಿತ್ತು, ಬದುಕಿದ್ದಾಗ್ಲೂ ಅವರಿಗೆ ಹಿಂಸೆ ಕೊಟ್ಟಿದ್ರು, ಈಗಲೂ ಅದೇ ರೀತಿಯಾಗಿ ಆಗ್ತಾ ಇದೆ. ಆದರೆ ಆ ಥರ ಆಗಬಾರ್ದು, ಕರ್ನಾಟಕ ಸರ್ಕಾರ ಗೌರವವನ್ನು ಸಲ್ಲಿಕೆ ಮಾಡಬೇಕು ಅನ್ನುವಂಥ ಮನವಿಯನ್ನ, ಬೇಡಿಕೆಯನ್ನ ಮಾಡಲಾಗಿದೆ. ಸೊ ಒತ್ತಡ ಇರೋದ್ರಿಂದ ಇವತ್ತು ಚರ್ಚೆ ಮಾಡಿ ಒಂದು ಒಮ್ಮತದ ನಿರ್ಧಾರಕ್ಕೆ ಬರಬಹುದು. ಏನು ಹೇಳ್ತಾರೆ ಅನ್ನೋದು ಪ್ರಶ್ನೆ. ಒಂದು ವೇಳೆ karnataka ratna ಪ್ರಶಸ್ತಿ ಘೋಷಣೆ ಮಾಡಿದ್ರೆ ಅಥವಾ ಸ್ಮಾರಕ ಘೋಷಣೆ ಮಾಡಿದ್ರೆ ನಿಜವಾಗ್ಲೂ ಅದು vishnuvardhan ಅಭಿಮಾನಿಗಳಿಗೆ ಇನ್ನಿಲ್ಲದ ಖುಷಿಯನ್ನ ತರಿಸುತ್ತೆ. ಯಾಕಂದರೆ ವರ್ಷಾನುಗಟ್ಲೆಯಿಂದ ಕಾದು ಕುಳಿತಿರುವಂಥದ್ದು ಈ ಕ್ಷಣಕ್ಕಾಗಿ. vishnuvardhan ಅವ್ರಿಗೊಂದು ಗೌರವ ಸಮರ್ಪಣೆ ಆಗಬೇಕು ಅಂತ ಕಾತರದಿಂದ ಕಾಯ್ತಾ ಇದ್ದಾರೆ. ಹಾಗಾಗಿ ಇವತ್ತು ಸಂಪುಟ ಸಭೆಯಲ್ಲಿ ಎಲ್ಲರೂ ಚರ್ಚಿಸಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ಆ ನಿರ್ಧಾರ ಏನಾಗಿರುತ್ತೆ ಅನ್ನೋದು ಪ್ರಶ್ನೆ ಇದೆ.
ಸರ್ಕಾರಕ್ಕೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ, ನಿರ್ಮಾಪಕರು, ನಿರ್ದೇಶಕರ ಸಂಘ, ಕಲಾವಿದರ ಸಂಘದಿಂದ ಒತ್ತಡ ಹೇರಲಾಗಿದೆ. ಹಿರಿಯ ನಟ ನಟಿಯರಿಂದಲೂ ಕೂಡ ಸಿಎಂ ಡಿಸಿಎಂರನ್ನ ಭೇಟಿ ಮಾಡಿ ಒತ್ತಡ ಹೇರಲಾಗಿದೆ. ಹಾಗಾಗಿ ಇಂದಿನ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಆಗಬಹುದಾದ ಸಾಧ್ಯತೆ. ಸ್ಮಾರಕ ಜಾಗದ ಬಗ್ಗೆ ಇವತ್ತು ಪ್ರಸ್ತಾಪಿಸ್ತೀನಿ ಅಂತ ಖಂಡ್ರೆ ಕೂಡ ಹೇಳಿದ್ದಾರೆ. ಹಾಗಾಗಿ ಇಂದಿನ ಸಂಪುಟ ಸಭೆಯಲ್ಲಿ ತೀರ್ಮಾನ ಆಗಬಹುದಾದ ಸಾಧ್ಯತೆ ಇದೆ. ಅರಣ್ಯ ಸಚಿವರು ಕೂಡ ಹೇಳಿದ್ದಾರೆ, ಡಿ ಸಿ ಎಂ ಬಳಿಯೂ ಕೂಡ ಮನವಿ ಮಾಡಿಕೊಂಡಿದ್ದಾರೆ, ಸಿ ಎಂ ಬಳಿಯೂ ಕೂಡ ಮನವಿ ಮಾಡಿಕೊಂಡಿದ್ದಾರೆ. ಹಾಗಾಗಿ ಎಲ್ಲ ಒಂದು ಒಮ್ಮತದ ನಿರ್ಧಾರಕ್ಕೆ ಬಂದು ಒಂದು ಗುಡ್ ನ್ಯೂಸನ್ನು ನೀಡಬಹುದು ಅನ್ನುವಂಥ ನಿರೀಕ್ಷೆಯನ್ನು ಇಟ್ಕೊಳ್ಳಲಾಗಿದೆ. ಸಚಿವ ಸಂಪುಟ ಸಭೆಯಲ್ಲಿ vishnuvardhan ಅವರ ಸ್ಮಾರಕ ವಿಚಾರ ಮತ್ತು ಪ್ರಶಸ್ತಿಯ ವಿಚಾರ ಈ ಬಗ್ಗೆ ಚರ್ಚಿಸಿ ಒಂದು ನಿರ್ಧಾರವನ್ನು ಅಧಿಕೃತವಾಗಿ ತಿಳಿಸಬಹುದು. ಎಸ್ ನೋಡಿ, ನಿರ್ಮಾಪಕರು, ನಿರ್ದೇಶಕರು, ಚಲನಚಿತ್ರ ವಾಣಿಜ್ಯ ಮಂಡಳಿ, ಹಿರಿಯ ನಟರು, ನಟಿಯರು ಎಲ್ಲರೂ ಕೂಡ ಈ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. vishnuvardhan ಅವರ ವಿಚಾರದಲ್ಲಿ ಅವರ ಅಭಿಮಾನಿಗಳು ವರ್ಷಾನುಗಟ್ಲೆಯಿಂದ ಬಹಳ ಶಾಂತರಾಗಿ ಬಹಳ ತಾಳ್ಮೆಯಿಂದ ಕಾಯ್ಕೊಂಡು ಕೂತಿದ್ದಾರೆ. ಒಂದು ಸ್ಮಾರಕ ನಿರ್ಮಾಣ ಮತ್ತು ಪ್ರಶಸ್ತಿ. ಕಳೆದ ಬಾರಿ ಅಲ್ಲಿ ಸ್ಮಾರಕ ಏನಿತ್ತು ಅದನ್ನು ತೆರವು ಮಾಡಬೇಕು ಅಂದಾಗ ಎಲ್ಲ ಕಣ್ಣೀರು ಹಾಕಿದ್ದು, ಪ್ರತಿಭಟನೆ ಮಾಡಿದ್ದು ಇನ್ನೂ ಕೂಡ ಎಲ್ಲರಿಗೂ ನೆನಪಿದೆ. ಹೀಗಿರಬೇಕಾದ್ರೆ ಒಂದು ಗೌರವ ಸಮರ್ಪಣೆ ಆಗಬೇಕು, ಇನ್ನೇನು ಬೇಡಿಕೆ ಇಲ್ಲ, ಇವೆರಡನ್ನ ಮಾಡಿಕೊಟ್ಬಿಡ್ಬೇಕು. ವರ್ಷಾನುಗಟ್ಲೆಯಿಂದ ಈ ಪ್ರ ಸಮಸ್ಯೆ ಹಾಗೇ ಇದೆ, ಯಾವುದೇ ಪ್ರಶಸ್ತಿ ಪ್ರದಾನವೂ ಕೂಡ ಆಗಿಲ್ಲ. ಒಂದು ಗೌರವ ಸಲ್ಲುವಂಥ ಪ್ರಶಸ್ತಿ, ಆ ಕಾರಣಕ್ಕಾಗಿ ಈ ಪ್ರಶಸ್ತಿಯನ್ನು ಕೂಡ ನೀಡಬೇಕು. karnataka ratna ಪ್ರಶಸ್ತಿಯನ್ನು, ನಮ್ಮ ರಾಜ್ಯದ ಹೆಮ್ಮೆಯ ಪ್ರಶಸ್ತಿ, ಇದನ್ನು ನೀಡಬೇಕು. ಎಷ್ಟೋ ಕನ್ನಡದ ಚಿತ್ರಗಳನ್ನು ಕೊಟ್ಟವರು, ಅವರಿಗೊಂದು ಗೌರವ ನೀಡಬೇಕು ಅನ್ನುವಂಥ ಬೇಡಿಕೆಯನ್ನು ಇಟ್ಟಿರುವಂಥದ್ದು.